ಉಟ್ಗಿ ಗ್ರಾಮದಿಂದ ಬಂದಂತ ರಾಹುಲ್ ಮಾತ್ರ ಕೂಡ
ಹೌದು, ಬಹಳ ದೂರಿಂದ ಬಂದಾರಿಪ್ಪ ಅವರು.
ಅವರು ಹೇಳಕತ್ತಾರ.
ಹೇಳ ಹೇಳ
ಒಂದನೇ ಸಂಜೆಗೆ ಹಂಕಾರ ಬಿಡು ಅಂದ್ರು,
ಹೌದು, ಕರಾರ್ ಮಾಡ್ಯಾರ.
ಎರಡನೇ ಸಂಜೆಗೆ ಲಂಕಾ ಪಟ್ಟಣ ಹಂಗ ಹನುಮಂತ ಬೆಂಕಿ ಸುಟ್ಟ
ನಿಮಗೂ
ಸುಡುವಂತ ಸಂದರ್ಭ
ಬರ್ತದ ಅಂತ ಹೇಳ್ತಾರ ಅವರು.
ಬರ್ತದ ತಿಳ್ಕೊತಾರ ಅಂತ ಹೇಳಕತ್ತಾರ.
ಬಹಳ ದೂರಿಂದ ಬಂದಾರ ಹೇಳಕತ್ತಾರ ನನಗೆ ಅನ್ಸಕತ್ತದ.
ಇರ್ಲಿ ಇರ್ಲಿ ತಮ್ಮ. ಸ್ತೋತ್ರ ಮಾಡೋದಂತ ಅವಶ್ಯಕತೆ ಇಲ್ಲ.
ಇಲ್ಲ,
ಇಲ್ಲ ಬೇಡ ನೀವೇ ಮಾಡಾಗಿತ್ತಂದ್ರ ಮಾಸ್ತರ್ ಜೀಪ್ನ್ಯಾಗ ಮನಸ್ಬೇಕು ಅಂತ.
ಅಷ್ಟು ದೂರಿಂದ ಹೇಳೋಣ ಬಂದು
ಪಾಪ ಅಲ್ಲಿ ಕಾರ್ ತಗೊಂಡು ಒಂದು ಮಾಸ್ತರ್ ನಿಲ್ಲಿ ಹಾಕಿ ಬಂದು ಕೆಲಸ ಮಾಡ್ದೈತಿ.
ಇಲ್ಲೇ ಹಂಗ ಗುಡ್ಡ ಹೊತ್ತುಕೊಂಡಿತ್ತು ಹೋಗುದಿತ್ತು ಮುಂಜಾನೆ ಎದ್ದು.
ಯಾಕಂದ್ರೆ ಮಗಳು ಸಿಟ್ಟಿಗೆ ಇರಬಾರ್ದು, ಸರು ಸಿಟ್ಟಿಗೆ ಇರಬಾರ್ದು.
ಏನ್ರಿಪ್ಪ ಎಲ್ಲಿ ಸಿಕ್ಕಿರಿ ಯಾವಾಗ ಇಲ್ಲಿ?
ನಿಮ್ಮ ಅವ್ವ ಶ್ರೇಷ್ಠ ಅಂತಂದ್ರ ಆ ನೋಟಿನಾಗ ಚಿತ್ರ ನಿಮ್ಮವ್ರು ದುರ್ಗೊಂಡಿ ಇರ್ಬೇಕಾಗಿತ್ತಲ್ಲ, ಗಾಂಧಿ ಮುತ್ತಂದ್ ಯಾಕದ ಅಂತ ಕೇಳ್ತಾರ ಅವರು.
ಏನ್ ಹೇಳ್ರಿಪ್ಪ ಚಿತ್ರ ನೋಡಿ, ಅಪ್ಪನ ಪವರ್ ಹೆಂಗದ
ಅಪ್ಪನ ಬಾಳ ಗಾಂಧಿ ಮುತ್ತ ಚಿತ್ರ ಇರ್ಬೇಕಂದ್ರ ನಿಮ್ಮವನು ನೋಟ್ ನಡೆಯಂಗಿಲ್ಲ.
ಏನಕ್ಕದ ಮನೆ ಮನೆಗೆ ಹೋಗೋದು ಆರು ತಗೊಳ್ಳೋರು ಅಂಗಡಿಯಾಗ ಅದಕ್ಕ.
ಹೌದಾ?
ಹಾ ಹಾ
ನಿಮ್ಮ ಹ್ಯಾಂಗಂದ್ರ ಒಳಕ್ ಮೊಬೈಲ್ ಸಟ್ ಇದ್ದಂಗ,
ಮೊಬೈಲ್ ಸಟ್ ಒಳಕ
ನಮ್ಮಪ್ಪ ಸಿಮ್ ಕಾರ್ಡ್ ಇದ್ದಂಗ.
ಒಳಗ
ಒಳಗ್ ನಮ್ಮಪ್ಪ ಸಿಮ್ ಕಾರ್ಡ್ ಇದ್ದ ಔಟ್ ಗೋಯಿಂಗ್ ಇನ್ಕಮಿಂಗ್ ಬರ್ತಾವ.
ಇರ್ಲಿಲ್ಲ ಅಂದ್ರಿಪ್ಪ
ಇರ್ಲಿಲ್ಲ ಅಂದ್ರೆ ಸ್ವಿಚ್ ಆಗಿ ತಿಪ್ಪಿ ಹೋಗಿದೆ ಇದನ್ನ ಡಬ್ಬಿ ಹಂಗ ಡಬ್ಬಿ ಅದ ಇದು.
ಡೇಬಿ ಹಂಗ ಡೇಬಿನೇ ಇದ್ರೆ ಹೌದು ಬೇಕಲ್ಲ.
ಮೆಮೊರಿ ಪವರ್ ಬಹಳ ಬೇಕು. ಅದಕ್ಕೆ ಸಾಲಿ ಒಳಗೆ ಹೆಸರು ಹಚ್ಚಬೇಕಾದ್ರ ನಮ್ಮಪ್ಪನ ಹೆಸರು ಇರ್ತದ ಮೊದಲ,
ಏನದ ಅಪ್ಪನ ಹೆಸರೇ ಹಾಕ್ತಾರ, ಹಚ್ಚಬೇಕು.
ನಿಮ್ಮವನ ಹೆಸರಿಲ್ಲ. ಊರಾಗಿ ಕೇಳ್ತಾರೆ ಯಾರ ಮಗ ಅಂತ ಕೇಳ್ತಾರ.
ಯಾರ ಮಗಳು?
ಏನ ದುರ್ಗೋನ್ ಮಗ ಅಂತ ಹೇಳಿ ಯಾರ ಮಗ ಅಂತ ಹೇಳ್ತಾರ?
ಇಲ್ಲ.
ಸಾಹೇಬ್ ಗೌಡ್ರ ಮಗ ರೀ. ರಾಹುಲ್ ಮಾತ್ರ ಕೂಡ
ಹೌದು, ಬಹಳ ದೂರಿಂದ ಬಂದಾರಿಪ್ಪ ಅವರು.
ಅವರು ಹೇಳಕತ್ತಾರ.
ಹೇಳ ಹೇಳ
ಒಂದನೇ ಸಂಜೆಗೆ ಹಂಕಾರ ಬಿಡು ಅಂದ್ರು,
ಹೌದು, ಕರಾರ್ ಮಾಡ್ಯಾರ.
ಎರಡನೇ ಸಂಜೆಗೆ ಲಂಕಾ ಪಟ್ಟಣ ಹಂಗ ಹನುಮಂತ ಬೆಂಕಿ ಸುಟ್ಟ
ನಿಮಗೂ
ಸುಡುವಂತ ಸಂದರ್ಭ
ಬರ್ತದ ಅಂತ ಹೇಳ್ತಾರ ಅವರು.
ಬರ್ತದ ತಿಳ್ಕೊತಾರ ಅಂತ ಹೇಳಕತ್ತಾರ.
ಬಹಳ ದೂರಿಂದ ಬಂದಾರ ಹೇಳಕತ್ತಾರ ನನಗೆ ಅನ್ಸಕತ್ತದ.
ಇರ್ಲಿ ಇರ್ಲಿ ತಮ್ಮ.
ಅಕ್ಕ
ಮನಿ ಮಾರಕ್ ಹೇಳ್ದಾರ ಅಂತ ಕೇಳ್ತಾರ ಅವ್ರು.
ಕೇಳ್ತಾರ
ಆ ಮನಿ ಗೊಟ್ಟಿಗೆ ಹೋದ ಅಂತ ಕೇಳ್ತಾರೆ ಅವ್ರು.
ಇಲ್ಲ, ನಾ ಮಾರಕ್ ಹೊರಗೆ ಹೋಗ್ಯಾನ್ರಿ.
ಅವಾಗ ಇವ್ರು ಏನಂತಾರ, ನಾ ಮಾರಕ್ ಹೊರಗೆ ಅಂತ ಅವ ಬಂದು ಕೂಡ ಹೇಳ್ತಿದ್ರಿ ಅವಾಗ ಬರ್ಲತ್ತಿ ಅಂತ.
ಹಾ ಹಾ ಇಲ್ಲಿಗ ನಂಬರ್ ಇತ್ತಾವ ಫೋನ್ ಹಾಕ್ರಿ.
ಏಯ್
ಹಾ ಹಾ ಮಾರಾಟಿದ.
ಹೆಂಗ್ ಹೇಳ್ತಾರ ನಮ್ಮ ಅಪ್ಪನ ಸ್ಥಾನ ಬಾಳ ಗೌಡ್ತಿ.
ಹೌದು ಹೌದು, ಬಾಳ
ಹೀಗೆ ಮುತ್ತೈದೆ ಕುಂಕುಮ ಕೊಟ್ಟವ ನಮ್ಮಪ್ಪ.
ಹಾ ಕುಂಕುಮ ಹಂಗೆ ಹಚ್ಕೊಳಕ.
ಕುಂಕುಮ ಮತ್ತು ಸಣ್ಣಕ್ಕಿದ್ದಾಗ ಹಚ್ಕೊಂಡಿದ್ದೀವಿ ಮತ್ತೆ ನೀವು.
ಹೌದು ಹೌದು ಹೌದು,
ಹೌದಾ? ಮುತ್ತೈದೆ ಕುಂಕುಮ ಕೊಟ್ಟವ ನಮ್ಮಪ್ಪ, ಇದು ಒಂದು ಸ್ಥಾನ.
ಒಂದದ.
ಹೌದಾ?
ಹಾ
ಹೆಣ್ಣಿಗೆ ಕೊಳ್ಳಾಗ ಕೊಳ್ಳಾಗ ಮುತ್ತೈದೆ ತಾಳಿ ಕಟ್ಟದವ ನಮ್ಮಪ್ಪ, ಇದು ಎರಡು ಸ್ಥಾನ.
ಹಾ ಅಪ್ಪ ಯಾರು?
ಹೌದಾ?
ಹಾ ಹಾ
ಹೆಣ್ಣಿಗೆ ಕೈಗೆ ಮುತ್ತೈದೆ ಬಳಿ ಕೊಟ್ಟವ ನಮ್ಮಪ್ಪ, ಇದು ಮೂರನೇ ಸ್ಥಾನ.
ಹಸಿರು ಬಳಿ ಕೊಟ್ಟನ. ಹೌದು ಹೌದು ಹೌದು, ಕಾಲುಗುರು ಕೊಟ್ಟ ಯಾರು?
ಹೆಣ್ಣಿಗೆ ಕಾಲಾಗ ಕಾಲುಂಗುರ ಕೊಟ್ಟವ ನಮ್ಮಪ್ಪ.
ಎಂಟು ಐದು.
ಹೌದಾ?
ಹಾ
ಐದು ಮುತ್ತಿನ ಛಾಜುಗಳ ನಮ್ಮಪ್ಪ ಕೊಟ್ಟಾಗ ನಿಮ್ಮವು ಏನಾಗ್ತಾಳ?
ಮುತ್ತೈದಿ.
ಮುತ್ತೈದಿ ಹೆಣ್ಣು ಮಗಳಾಗ್ತಾಳ.
ಹೌದು ಹೌದು.
ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ಪಡಗಾನೂರ ಗ್ರಾಮದೊಳಗೆ ವಾಸ ಮಾಡ್ತಕ್ಕಂಥ
ಹೌದ್ರಿಪ್ಪ.
ಶರಣ ಬಂಧುಗಳು, ಭಕ್ತಿಯ ಪ್ರಿಯರು,
ಹೌದು ಹೌದು.
ಅಚ್ಚುಮೆಚ್ಚಿನ
ಹೌದಾ?
ಪರಮ ಶಿಷ್ಯರಾಗಿರ್ತಕ್ಕಂಥ
ಆ ಯಾರಿಪ್ಪ?
ಶಶಿಧರ ಕಾಕ ಬಸವರಾಜ್ ಕೆಬ್ಬಿನವರ ಮನೆಯಲ್ಲಿ ದೇವರನ್ನ ಬರಮಾಡಿಕೊಂಡು ಆ ದೇವರ ಹರಿಕೆ ಹನ್ನೆರಡು ವರ್ಷ ಮೂವತ್ತು ವರ್ಷ ಅಂತ ಹೇಳ್ಯಾರ.
ಏನಾಯ್ತ್ರಿಪ್ಪ? ಹೌದು ಹೌದು. ಮುಡುಪ. ಹೌದು ಹೌದು, ಹೇಳ್ಯಾರಿಪ್ಪ, ಹೇಳ್ಯಾರ.
ಹ್ಯಾಂಗ ನನ್ನವ್ವ ಚಿಂಚಲಿ ಮಾಯಮ್ಮ ದೇವಿ ಬೇರೆ ದೇವರ ಸಲುವಾಗಿ ಹರಕೆ ಬೇಡ್ಕೊಂಡ್ರು ತಮ್ಮ.
ಹೌದು ಹೌದು ಹೌದು.
ಹೌದಾ?
ಹೌದು.
ಆ ಹರಕೆ ಎಷ್ಟೇ ಇದ್ರು ಸಹಿತ ಒಂದಿನ ನಾವು ಮುಟ್ಟಿಸ್ಬೇಕಾಗ್ಯದ, ಮುಟ್ಟಿಸ್ಬೇಕಾಗ್ಯದ.
ಹೌದು. ಮಾಡ್ಬೇಕಾಗ್ಯದ. ಹೌದು ಹೌದು ಹೌದು.
ದೇವರು ನಮ್ಮ ಕೈಗೆ ಅನುಕೂಲ ಮಾಡಿಕೊಡ್ಬೇಕಾಗ್ಯದ, ದೇವರ ಕಾರ್ಯಕ್ರಮ ಮುಗಿಸ್ಬೇಕಾಗ್ಯದ.
ಹಾ. ಹೌದ್ರಿಪ್ಪ. ಮಾಡ್ಬೇಕಾಗ್ಯದ.
ಖರೆ ಹರಕೆ ಹನ್ನೆರಡು ವರ್ಷ
ಹಾ. ಮುಡಪ್ಪ ಮೂವತ್ತು ವರ್ಷ.
ಮೂವತ್ತು ವರ್ಷ ಮಾಯಮ್ಮ ದೇವಿ ಬೇಡ್ಕೊಂಡು ಹರಕೆ ಮುಂದೆ ಬೀರಪ್ಪ ತೀರ್ಸುವಂತ ಸಂದರ್ಭ ಬಂದು ಒದಗಿತ್ತ ಆತ್ಮ ಬಂಧುಗಳೇ.
ಹೌದು ಹೌದು. ಮುಂದೆ ಮಾಡ್ಯಾರಿಪ್ಪ. ಹೌದು ಹೌದು.
ಹಂಗೆ ಇಲ್ಲಿ ಪರಭಕ್ತರಾಗಿರ್ತಕ್ಕಂಥ ಶಶಿಧರ್ ಕಾಕ ಕೆಬ್ಬಿನವರು ಕೂಡ ಹರಕೆಯನ್ನ ಮಾಡಿಕೊಂಡು ಎಲ್ಲಾ ದೇವರನ್ನ ಬರಮಾಡಿಕೊಂಡು ದೇವರ ದಿವ್ಯ ಸನ್ನಿಧಿ ಒಳಗ ತಮಗೆಲ್ಲರಿಗೂ ಮಹಾಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಇವತ್ತಿನ ದಿನ ಜ್ಞಾನದೂಟ, ರಾತ್ರಿ ಜ್ಞಾನದ ಊಟ ಆಗಲು ತಿಳ್ಕೊಂಡು ನೆತ್ತಿ ಊಟದ ಕಾರ್ಯಕ್ರಮ ನಿಮಿತ್ತವಾಗಿ ಆದ ಸುಪ್ರಸಿದ್ಧ ಡೊಳ್ಳಿನ ಹಾಡಿಕೆ ಸಂಘ ಕೂಡ್ಸ್ಯಾರ.
ಮಾಡಿಕೊಂಡು. ಹೌದು ಹೌದು. ಮಾಡಿ. ಬಂದು ಕುಡಿಸ್ಯಾರಿಪ್ಪ.
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು ಕೂಡ ನಮ್ಮ ಇಂಡಿಗಿ ಗ್ರಾಮದ ಜ್ಯೋತಿ ನಮ್ಮ ತಂಗಿ ಅಂದ್ರು ಅಡ್ಡಿ ಇಲ್ಲ, ಮಗಳಂದ್ರು ಅಡ್ಡಿ ಇಲ್ಲ, ಇನ್ನ ಅಕ್ಕ ಅಂದ್ರು ಅಡ್ಡಿ ಇಲ್ಲ, ಹಿಂಗ ಹೇಳ್ಯಾರ ಅವ್ರು.
ಹೌದು. ಹೌದು ಹೌದ್ರಿಪ್ಪ. ಹೌದು. ಹೌದು ಹೌದು. ಹೇ ಹೇಳಿಪ್ಪ.
ಗುರುಗಳಂದ್ರು ಅಡ್ಡಿ ಇಲ್ಲ, ಅಣ್ಣ ಅಂದ್ರು ಅಡ್ಡಿ ಇಲ್ಲ, ಅಪ್ಪ ಅಂದ್ರೆ ಅಡ್ಡಿ ಇಲ್ಲ, ಮಾಸ್ತರ್ ಅಂದ್ರೆ ಅಡ್ಡಿ ಇಲ್ಲ, ಹೇಳ್ಯಾರ ಅವ್ರು.
ಅಪ್ಪ. ಹೌದು ಹೌದು, ಹೇಳ. ಹೌದು.
ಬಹಳ ಮಾರ್ಮಿಕವಾಗಿ ತಮ್ಮೆಲ್ಲರಿಗೂ ಅಚ್ಚುಕಟ್ಟಾಗಿ ಮಾತಾಡಿ ಹೇಳ್ಕೊತ ಹೋದ್ರು.
ಹೇಳ್ಯಾರಿಪ್ಪ, ಹೇಳ್ಯಾರ.
ಹೇಳ ನಮ್ಮ ಯಾರಿದ್ರು ನಮ್ಮವ್ರು ಇದಾರ ನೋಡಿ.
ಹೌದು. ಹೌದು ಹೌದು.
ಹೌದಾ?
ಹೌದು.
ಯಾರು ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅಷ್ಟು ಮಾತಾಡ್ತಿರ್ತಾರ ಪಾಪ, ಅವ್ರಿಗೆ ಯಾಕೆ ಅನ್ನೋದು ನಾವು?
ಹೌದ್ರಿಪ್ಪ.
ಹೌದಾ?
ಹೌದು.
ವಿಷಯ ಬಹಳ ಚಂದ ಆತ್ಮ ಬಂಧುಗಳೇ.
ವಿಷಯ ಬಹಳ ಚಂದ ಅದ.
ನಮ್ಮ ಮಗಳಿಗೆ ಮತ್ತು ಸರ್ಗೆ ಒಂದು ವಿನಂತಿ ಅದು ನಮ್ದು.
ಏನು ವಿನಂತಿ ಅಂದ್ರಪ್ಪ ಇವತ್ತ?
ಯಾಕಂದ್ರ ತಪ್ಪು ಮಾಡಿದ್ರ ಯಾರೇ ಮಾಡಿ ತಪ್ಪ, ಮಗಳ ಮಾಲಿ ಕಾಕ ಮಾಲಿ ಬಾಬಾ ಹೇಳಿದ್ರು ಅವರು.
ಹಾ. ಹೇ ಹೇಳಿಪ್ಪ.
ತಾಯಿ ತಂದೆಗೆ ಅನಾಥಾಶ್ರಮಕ್ಕೆ ಯಾರು ಕಳಿಸ್ತಾರ ನೋಡು, ಅವ್ರಿಗೆ ತಿಳಿಸಿ ಹೇಳ್ರಿ, ಮೊದಲು ಬುದ್ಧಿ ಹೇಳ್ರಿ.
ಕಳಿಸ್ತಾರ ನೋಡು. ಬುದ್ಧಿ ಹೇಳಿ. ಹೌದು
ಕೇಳಿಕಂದ್ರೆ ಯಾರು ಕೆಟ್ಟ ಗೆಬ್ಬಿಗೆ ಹೋದ್ರು
ಬುದ್ಧಿ ಕಲಿಸ್ರಂತ ಮಾತು ಹೇಳ್ಯಾರ.
ಹೇಳ್ಯಾರ.
ಹೌದು.
ಈಗ ನಾವಿವ್ರಿಗೆ ಏನ್ ಕೇಳೋದಂದ್ರ, ಸುರುವಿನ ಸಂಧಿಗೆ ಬಂದು ರಾಹುಲ್ ಮಾಸ್ತರ ಸ್ತೋತ್ರ ಮಾಡ್ಯಾರ.
ಏನ್ ಕೇಳಿದ್ರಿಪ್ಪ? ಬಂದು ಸ್ತೋತ್ರ ಮಾಡ್ಯಾರ,
ಗುರುನಾಥನ ಸ್ತೋತ್ರ ಮಾಡೋದೊಂದು ಪದ್ಧತಿ ಡೊಳ್ಳಿನ ಸಂಪ್ರದಾಯದಾಗ ಮಾಡ್ಕೊತ್ ಬಂದ.
ಮಾಡ್ತಾರೆ. ಹೌದು ಹೌದು.
ಹೌದಾ? ಅವರ ಸಂಘ ಮುಗದಿಂದ ನನ್ನ ಸಂಘ ಮುಗಿದ ಬಳಕ ಮೂರನೇ ಸಂಧಿಗೆ ನಮ್ಮ ಮಗಳು ಸ್ತೋತ್ರ ಮಾಡುದು.
ಮಾಡ್ತ ಮುಂದೆ ಯಾರಿಪ್ಪ? ಹಾ ಹಾ ಮೂರನೇ ಸಂದಿಗೆ.
ಈ ಮೂರನೇ ಸಂಧಿಗೆ ಮಗನ ನನಗೇನ್ ಅನ್ಸಕತ್ತದ, ಆ ಮೊದಲು ಮಾಡಿದ ಮಾಸ್ತರ್ ಸ್ತೋತ್ರ ಮಾಡೋದು ಸರಿ ಅದು ಏನೋ ತಪ್ಪದು?
ಹೌದು ಹೌದು. ಏನ್ರಿಪ್ಪ? ಹಾ ಹಾ ಏನೋ ತಪ್ಪಂತ ತಿಳ್ಕೊಂಡು ಮಾಡಿದ್ರು.
ಸರಿ ಇತ್ತಪ್ಪ ಅಂತಂದ್ರ ಸ್ತೋತ್ರ ಮಾಡೋದು ಹರಕತ್ ಇದ್ದಿದ್ದಿಲ್ಲ.
ಹಾ ಹಾ
ಇದು ಒಂದು ಮಾತು.
ಏನಿಲ್ಲ.
ಇಲ್ಲಿ ಸರ ಅವರು ತಪ್ಪು ಮಾಡ್ಯಾರ, ಅವ್ರು ಸರಿ ಮಾಡಿಲ್ಲ, ಅದಕ್ಕೆ ನಾ ಅದಕ್ಕೆ ಸುಧಾರಿಸಿ ಹೇಳಾಕತ್ತೀನಿ ಅಂತಂದ್ರ ಇದಕ್ಕೆ ಒಪ್ಪು.
ಹಾ ಹಾ ಹೌದಾ? ಹೇಳಿ. ಹಾ
ಯಾಕಂತ ಕೇಳ್ರಿ, ದೊಡ್ಡ ಸ್ವಾರ್ಥನ ಇದು ಯಾರೇ ಮಾಡಲಿ, ನೀವೇ ಮಾಡಿ ನಾವೇ ಮಾಡಲಿ, ಎಡ್ಡೆರಡು ಟೈಪ್ ಸ್ತೋತ್ರ ಮಾಡಕತ್ತಾರ ಅಂತ ನನಗ ಅನ್ಸಾಕತ್ತದ.
ಯಾಕ್ರಿಪ್ಪ? ಶಿವಸ್ಥಾನ ಮಾಡ್ಬೇಕಾಗ್ಯದ. ನಮಗೆ ಹೆಂಗ್ ಕೇಳಾರ?
ಇದು ಸರಿನೋ ಏನು ತಪ್ಪು
ಹಾ ಹಾ ಹೇಳ್ತಾರಿಪ್ಪ.
ಅಂತಕ್ಕಂಥ ವಿಚಾರ ನನ್ನಲ್ಲಿ ಐತಿ. ಯಾಕಂತ ಕೇಳಿದ್ರ ಎರಡೆರಡು ಸರಿ ಸ್ತೋತ್ರ ಮಾಡೋದಂತ ಅವಶ್ಯಕತೆ ಇಲ್ಲ.
ಹಾ ಇಲ್ಲ,
ಇಲ್ಲ ಬೇಡ ನೀವೇ ಮಾಡಾಗಿತ್ತಂದ್ರ ಮಾಸ್ತರ್ ಜೀಪ್ನ್ಯಾಗ ಮಾಡಿಸ್ಬೇಕು ಅಂತ.
ಅಷ್ಟು ದೂರದ ಹೇಳೋಣ ಬಂದು
ಪಾಪ ಅಲ್ಲಿ ಕಾರ್ ತಗೊಂಡು ಒಂದು ಮಾಸ್ತರ್ ನಿಲ್ಲಿ ಹಾಕಿ ಬಂದು ಕೆಲಸ ಮಾಡೋದೈತಿ.
ಇಲ್ಲೇ ಹಂಗ ಗುಡ್ಡ ಹೊತ್ತಕೊಂಡಿತ್ತು ಹೋಗುದಿತ್ತು ಮುಂಜಾನೆ ಎದ್ದು.
ಯಾಕಂದ್ರೆ ಮಗಳು ಸಿಟ್ಟಿಗೆ ಇರಬಾರ್ದು, ಸರು ಸಿಟ್ಟಿಗೆ ಇರಬಾರ್ದು.
ಏನ್ರಿಪ್ಪ? ಎಲ್ಲಿ ಸಿಕ್ಕಿರಿ ಯಾವಾಗ ಇಲ್ಲಿ?
ಇಲ್ಲಿ ವಿಷಯಗಳು ಚಂದ ಅದಾವು, ಹೌದಲ್ಲ?
ಹೌದು. ಹಾ ಹಾ
ಇಲ್ಲಿ ನಮ್ಮ ತಳಕುತ್ತು ಬೀರಾನ್ ಮಾತ್ರ ಹೇಳ್ಬೇಕಾಗಿತ್ತಾರ, ಕೈಪಾಟ್ ಬಡ್ಡಿ ಬೀರಾನ್ ಮಾಡ್ತಾರ.
ಹಿರಿಯರದಾರ ಹೆಂಗು?
ಮಾತಾಡಿ ಚಂತಾನ ಮಾತಾಡಿ ಕರೆ ಸ್ತೋತ್ರ ಮಾಡಬಾರ್ದಾಗಿತ್ತು.
ಹೌದು.
ಈ ಪದ್ಧತಿ ಇದು ಯಾರಿಂದ ನಿಮ್ಗೆ ಎಲ್ಲಿಂದ ಕಲಿಸಿದ್ರು, ಯಾರು ಕಲಿಸಿದ್ರು ನಿಮ್ಗೆ ಇದನ್ನು ಮಾಡಕ್ ಹೇಳಿಕೊಟ್ಟವ್ರು ಯಾರು?
ಯಾರ್ಯಾರು ಸರಿ ಮಾಡೋದು? ಹಾ ಬೇಕಲ್ಲ.
ಇದು ನನಗೆ ಸಮಸ್ಯೆ, ನಮ್ಮ ಮಗಳಿಗೆ ಕೇಳೋದಾಗಿದ್ದು,
ಹೌದು ಹೌದು, ಕೇಳು ಕೇಳ್ರಿಪ್ಪ.
ಹೌದಲ್ಲ?
ಹೌದು.
ಇದು ನಮ್ಮ ಮಗಳಿಗೆ ಕೇಳೋದಿಲ್ಲ.
ಹಾ
ಯಾಕಂದ್ರೆ ನನ್ನಿಂದ ಕರೆದು ದೊಡ್ಡ ಕೆರೆ ಮಗಳು, ಹೌದಿಲ್ಲ?
ಹೌದು. ಹಾ
ಸಾಲಿ ಒಳಗೆ ಶಾನೆ ಕಾಯಿ ತಿಳ್ಕೊಂಡು ಸಾಕಷ್ಟು ಕಲಿಸ್ಯಾವು, ಎಚ್ಚೆಲ್ಲ ಪಾಸ್ ಆಗ್ಬೇಕಲ್ಲ ಮಗಳು ಕರೆ.
ತಿಳ್ಕೊಂಡು ಕಳಿಸಿರಿಪ್ಪ. ಹೌದು
ಈ ಕಡೆ ತಂದೆ ಹೆಸರು ತರಬೇಕು, ಊರ ಹೆಸರು ತರಬೇಕು, ಹೌದಲ್ಲ?
ಹೌದು, ತರಬೇಕಲ್ಲ. ಹಾ
ಅದಕ್ಕೆ ಈ ಸ್ತೋತ್ರ ಎರಡೆರಡು ಸ್ತೋತ್ರ ಮಾಡೋದು ಪದ್ಧತ.
ಹಾ ಹಾ
ಇದು ನಿಮಗೆ ಯಾರು ಕಲಿಸ್ಯಾರ?
ಹಿಂಗ
ಯಾಕಂದ್ರ ಯಾಕಂದ್ರೆ ಹಿರಿಯರು ಹೇಳ್ಕೊತ ಬಂದ್ರೆ ಒಂದು ಹಾಡ್ಕೋತ ಬರೋದ, ಒಂದೊಂದು ಮಾಡ್ಕೋತ ಹೊಂಟಾರ. ಮಾತಾಡ್ರಿ, ಸಾಕಷ್ಟು ಮಾತಾಡ್ರಿ.
ಮಾತಾಡಿ.
ಯಾವ್ದು ತಾಯಿ ಬಗ್ಗೆ ಮಾತಾಡ್ರಿ, ಅಪ್ಪನ ಬಗ್ಗೆ ಮಾತಾಡ್ರಿ, ಅವ್ರ ಬಗ್ಗೆ ಮಾತಾಡ್ರಿ,
ಹೌದು, ನೀವೊಂದು ಮಾತಾಡಿ ನಾವೊಂದು ಮಾತಾಡ್ತೀವಿ, ಏನು ಅಭ್ಯಂತರ ಇಲ್ಲ.
ಅದು ಅಭ್ಯಂತರ ಇಲ್ಲ.
ಹೌದು.
ಇನ್ನ ನಮ್ಮ ಮಗ ಹೇಳಿದ್ರು, ನಮ್ಮ ತಂಗಿ ಹೇಳಿದ್ರು ಬಾಬಾ.
ಏನ್ ಹೇಳ್ತಾರಿಪ್ಪ? ಹೌದು ಹೌದು.
ಏನ್ ಹೇಳಿದ್ರು?
ಏನ್ರಿಪ್ಪ?
ಜಗತ್ತಿನೊಳಗ ಹೆಣ್ಣು ಬಹಳ ಶ್ರೇಷ್ಠ.
ಏನು ಹೆಣ್ಣನೇ ಶ್ರೇಷ್ಠ ಅದ.
ಹೆಣ್ಣಿಗೆ ತಾಯಿ ಅಂದಾರ, ಹೆಣ್ಣಿನ ಭೂಮಿಗೆ ಹೊರಿಸ್ಯಾರ, ಹೆಣ್ಣಿನ ನೀರಿಗೆ ಹೊರಿಸ್ಯಾರ, ಹೆಣ್ಣು ಜಗದ ಕಣ್ಣು ಅಂದಾರ, ಹೆಣ್ಣು ಬಾಳಿನ ಕಣ್ಣು ಅಂದಾರ.
ಹೌದು. ತಾಯಿ ಅಂದ್ರು ಭೂಮಿ ಹೊಲ್ಸ್ಯಾರ. ಹೌದು, ನೀರಿಗೆ ಹೊಲ್ಸ್ಯಾರಲ್ಲ. ಹೌದು ಹೌದು. ಕಣ್ಣು. ಹೌದು.
ಹೌದಲ್ಲ?
ಜಗದ ಮಾತೆ ಅಂದಾರ.
ಆ ಭಾರತ ಅಂಬೆ ಅಂದಾರ.
ಹೌದು ಹೌದು.
ಹೆಣ್ಣಿಗೆ ಇಟ್ಟ ಸ್ಥಾನಗಳು ಹೆಣ್ಣಿಗೆ ಅದಾವ.
ಗಂಡಿಗೆ ಓ
ಸರ, ಮುಂದಿನ ಪಡೆದ ನೀವು ಗಂಡಿನ ಸ್ಥಾನಗಳು ಏನೇನು ಅದಾವ, ಗಂಡಿಗೆ ಹೆಂಗ್ ಹೆಚ್ಚಾಗ್ತದ, ಹೆಂಗ್ ಹೆಚ್ಚಾಕತ್ತ ಅವ್ರು ಹೇಳ್ಯಾರ.
ಹೆಂಗೆ ಹೆಂಗದಾವು ಹೇಳ್ರಿ. ಹೇಳ ಹೇಳ್ಯಾರಿಪ್ಪ.
ಹೌದಲ್ಲ?
ಹೌದು.
ಗಂಡ ಹೆಂಗ್ ಹೆಚ್ಚಾಕತ್ತ ಮುಂದಿನ ಪಡೆದಾಗ
ಸರ್ ಅವ್ರು ಹೇಳಿ ಅಂತ ಹೇಳ್ಯಾರ.
ಹೇಳ್ಯಾರ.
ಹೌದು.
ನಾನೊಂದು ಮಾತು ಕೇಳೋದೈತಿ.
ಏನು ಕೇಳಪ್ಪ ಮಾತ?
ಹೇಳಿದ್ರು, ತಾಯಿ ಒಂಬತ್ತು ತಿಂಗಳ ಹೊತ್ತುಕೊಂಡು, ಒಂಬತ್ತು ದಿನ ಹೊತ್ತುಕೊಂಡು, ಒಂಬತ್ತು ಸೆಕೆಂಡ್ ಹೊತ್ತುಕೊಂಡು.
ಹೊತ್ತು ಹೊತ್ತು ಬಂದು.
ಹೌದಾ?
ಹೌದಲ್ಲ,
ಮಗನ ಧರಣಿಗೆ ಬಿಟ್ಟಾಳ, ಉಪವಾಸ ವನವಾಸ ಬಿದ್ದು ಮಗನ ಜ್ವಾಕಿ ಜತನ ಮಾಡ್ಯಾಳ.
ಮಾಡ್ಯಾರ.
ಹೌದಲ್ಲ?
ಹೌದು.
ಓ ನನ್ನ ತಾಯವ್ವ, ಜಗಜನನಿ ನೀನವ್ವ.
ಆಹಾ, ನೀನವ್ವ.
ಹೌದಾ?
ಹೌದಲ್ಲ, ಹಾಡ್ಯಾರಿಪ್ಪ.
ಹತ್ತು ಪದ ಹಾಡ್ಯಾಳ ನಮ್ಮ ಮಗಳ ತಂಗಿ ಹಾಡ್ಯಾಳ.
ಹಾಡ್ಯಾರ ಹಾಡ್ಯಾರ.
ಆ ಇದ್ರಾಗ ಅಪ್ಪನ ಕೆಲಸ ಅದು ಏನಿಲ್ಲ.
ಏನಿಲ್ಲ
ಅಪ್ಪನ ಬಿಟ್ಟು ನೀನೇ ಹಾಡ್ದಿಯೋ
ಹೇಳ ಹಾಗೆ ನೀವು ಹತ್ತೇವ.
ಆ ಪದ ಅಂದ್ರ ಮತ್ತ ನಿಮ್ಮ ಹೆಂಗ್ ಶ್ರೇಷ್ಠ ಆಗ್ತದೆ ಇಲ್ಲಿ?
ಸಾಲಿ ಒಳಗೆ ನಿಮ್ಮ ಒಂದು ಹೆಸರು ಬಂದೈತಿ ಹೆಸರ
ಏ ಒಂದ್ ಸ್ವಲ್ಪ ಸಮಾಧಾನ, ನನ್ನ ಮುಂದದ ಮುಂದೆ ಜಾಗ ಅದ.
ಬಾಳದ ಜಗಳ ಮುಗಿಸ್ತಾರ ನಾವತ್ತೀನಿ.
ಇಲ್ಲಿ ಅವು ಶ್ರೇಷ್ಠ ತಿಳಕತಿ.
ಹಾ ಹಾ, ಹೌದಲ್ಲ.
ನಮ್ಮ ಮದಾರ್ ಸಾಹೇಬ್ ಅಂದ, ಸರ ಜ್ಯೋತಿ ಯಾಕ ಹಿಂಗ ಹೇಳಕತ್ತಾಳಿ, ಅಪ್ಪನ ಸ್ಥಾನ ಹೆಚ್ಚತ್ತೇಳಿ, ಅವನ ಸ್ಥಾನ ಹೆಚ್ಚತ್ತೇಳಿ.
ಏನತ್ರಿಪ್ಪ? ಹಾ, ಹೌದು ಹೌದು, ಹೇಳಕತ್ತಾರ.
ಈಗ ರೂಪಾಯಿ ಅದ, ನೂರು ನೋಟ್ ಅದ, ಎರಡ್ನೂರು ನೋಟ್ ಅದ, ಐನೂರು ನೋಟ್ ಅದ,
ಅದವಲ್ಲ ಅದವಲ್ಲ ಎಲ್ಲ ಕಡೆ ಅದ, ಕಿಸ್ಯಾಗ ಅದ ಸದ್ಯ.
ಹೌದಿಲ್ಲ?
ಹೌದು.
ಆ ನಿಮ್ಮ ಅವ್ವ ಶ್ರೇಷ್ಠ ಅಂತಂದ್ರ ಆ ನೋಟಿನಾಗ ಚಿತ್ರ ನಿಮ್ಮವ್ರು ದುರ್ಗೊಂಡಿ ಇರ್ಬೇಕಾಗಿತ್ತಲ್ಲ, ಗಾಂಧಿ ಮುತ್ತಂದ್ ಯಾಕದ ಅಂತ ಕೇಳ್ತಾರ ಅವರು.
ಏನ್ ಹೇಳ್ರಿಪ್ಪ? ಚಿತ್ರ ನೋಡಿ, ಅಪ್ಪನ ಪವರ್ ಹೆಂಗದ
ಅಪ್ಪನ ಬಾಳ ಗಾಂಧಿ ಮುತ್ತ ಚಿತ್ರ ಇರ್ಬೇಕಂದ್ರ ನಿಮ್ಮವ್ರು ನೋಟ್ ನಡೆಯಂಗಿಲ್ಲ.
ಏನಕ್ಕದ ಹೊಳೆ ಮನೆಗೆ ಹೋಗೋದು ಅದು ತಗೊಳ್ಳೋರು ಅಂಗಡಿಯಾಗ ಅದಕ್ಕ.
ಹೌದಾ?
ಹಾ,
ಆ ನೋಟಿನ ಮ್ಯಾಲ ಆ ಮೌರ್ಯ ಸಾಮ್ರಾಜ್ಯ ಅಶೋಕ್ ಚಕ್ರವರ್ತಿಯ ಒಂದು ಸ್ತಂಭ ಅದ, ಕೂನದ.
ಹೌದು. ಆದಲ್ಲ ಆದ ಯಾಕ್ರಿಪ್ಪ?
ಯಾರು ಕೂನದ? ಗಂಡ ಬೇರುಂಡ ಕೂನದ, ಅಶೋಕ್ ಚಕ್ರದ.
ಹೌದು, ಆದ ಅಪ್ಪನ ಕೂಡ ಆದ
ಯಾರು ಅಪ್ಪನ ಕೂನದ? ನಿಮ್ಮ ಅದ್ರಾಗ ಏನದ?
ಬೇಕಲ್ಲ.
ನಮ್ಮ ಅಪ್ಪನ ಸ್ಥಾನ ರೊಕ್ಕದಾಗ ನಮ್ಮ ಅಪ್ಪನದ.
ಏನಿಲ್ಲ, ಏನಿದ್ರು ಕೇಂದ್ರದಾಗ ಇರ್ತಾರವ.
ಕೇಂದ್ರ ನಮ್ಮ ಅಪ್ಪ ಅದ್ರಾಗಿರ್ಲಿಲ್ಲ ಅಂದ್ರ ತಂಗಿ ನಿಮ್ಮ ಹ್ಯಾಂಗಂದ್ರ ಒಳಕ್ ಮೊಬೈಲ್ ಸಟ್ ಇದ್ದಂಗ,
ಏನಕ್ಕರಿಪ್ಪ? ಹಾ ಹಾ ಮೊಬೈಲ್ ಸಟ್ ಒಳಕ
ನಮ್ಮಪ್ಪ ಸಿಮ್ ಕಾರ್ಡ್ ಇದ್ದಂಗ.
ಒಳಗ
ಒಳಗೆ ನಮ್ಮಪ್ಪ ಸಿಮ್ ಕಾರ್ಡ್ ಇದ್ದ ಔಟ್ ಗೋಯಿಂಗ್ ಇನ್ ಕಮಿಂಗ್ ಬರ್ತಾವ.
ಇರ್ಲಿಲ್ಲ ಅಂದ್ರಿಪ್ಪ.
ಇರ್ಲಿಲ್ಲ ಅಂದ್ರೆ ಸ್ವಿಚ್ ಆಫ್ ತಿಪ್ಪಿ ಹೋಗಿದೆ ಇದನ್ನ ಡಬ್ಬಿ ಹಂಗ ಡಬ್ಬಿ ಅದ ಇದು.
ಡೇಬಿ ಹಂಗ ಡೇಬಿನೇ ಅಂದ್ರೆ ಹೌದು ಬೇಕಲ್ಲ.
ಮೆಮೊರಿ ಪವರ್ ಮಾಡಬೇಕು. ಅದಕ್ಕೆ ಸಾಲಿ ಒಳಗೆ ಹೆಸರು ಹಚ್ಚಬೇಕಾದ್ರ ನಮ್ಮಪ್ಪನ ಹೆಸರು ಇರ್ತದ ಮೊದಲ,
ಏನದ ಅಪ್ಪನ ಹೆಸರೇ ಹಾಕ್ತಾರ, ಹಚ್ಚಬೇಕು.
ನಿಮ್ಮವನ ಹೆಸರಿಲ್ಲ. ಊರಾಗ ಕೇಳ್ತಾರೆ ಯಾರ ಮಗ ಅಂತ ಕೇಳ್ತಾರ.
ಯಾರ ಮಗಳು?
ಏನ ದುರ್ಗೋನ್ ಮಗ ಅಂತ ಹೇಳಿ ಯಾರ ಮಗ ಅಂತ ಹೇಳ್ತಾರ?
ಇಲ್ಲ.
ಸಾಯಿಗೌಡ್ರ ಮಗ ರೀ, ಮಲ್ಲನಗೌಡ್ರ ಮಗ ರೀ, ಸೋಮನಗೌಡ್ರ ಮಗ ರೀ, ಹೌದಿಲ್ಲ?
ಹೌದ್ರಿಪ್ಪ, ಹೌದಲ್ಲ? ಹಿಂಗೆ ಹೇಳ್ಬೇಕಾಗ್ತದ. ಹಾ, ಹಿಂಗೆ
ಹನುಮಂತ ಗೌಡ್ರ ಮಗ ರೀ, ಗುರುನಾಥರ ಮಗ ರೀ, ಮಿಂಟ್ರಿ ಗುರಾಪರ ಮಗ ರೀ,
ಇಲ್ಲ ಅಂದ್ರೆ ಹೌದಲ್ಲ ಹೇಳ್ಬೇಕಾಗ್ತದ. ಈಗ
ಹೆಂಗ್ ಹೇಳ್ತಾರ ಖರೆ. ನಿಮ್ಮ ಹೌದು ಯಾಕೆ ಹೇಳಂಗಿಲ್ಲ?
ಹೇಳಂಗಿಲ್ಲ, ಹೇಳಕ್ ಬರೋದಿಲ್ಲ, ಅದು ಬರಂಗಿಲ್ಲ.
ಬರ್ತದೇನು? ಸಾಧ್ಯ ಅದೇನು?
ಇಲ್ಲ.
ನಿನ್ನ ನಿಮ್ಮ ಮಾಲಕ್ ಯಾರು?
ಆಹಾ, ಮಾಲಕ್ ಯಾರು?
ಮಾಲಕ್ ನಾವೇ,
ಮಾಲಕಲ್ಲ.
ಮನಿ ಮಾಲಕ ನಾವೇ.
ಹೌದು,
ಮನ್ಯಾಗ ಬರ್ತಾರ್ರಿ, ಮನ್ಯಾಗ ಇರ್ತೀರಿ.
ಇರ್ತಾರಲ್ಲ,
ಹೊರಗಿನವರೊಬ್ಬ ನಮ್ಮ ಬರ್ತಾನ, ನಮ್ಮ ಗೌಳಿ ಅಂತ ಬರ್ತಾನ.
ಕೇಳಕ್ ಬರ್ತಾರ ಮನೆಗೆ.
ಬಂದು ಕೂಡಿ ಅವ್ರು ಕೇಳ್ತಾರ, ಓ ಅಕ್ಕರ ಮನಿ ಮಾಲಕ ಇರ್ತಾರ ಅಂತ ಕೇಳ್ತಾರ ಅವ್ರು.
ಏನತ್ತ ಅಕ್ಕ ಕೇಳ್ತಾರಲ್ಲ.
ಆ ಮನಿ ಗೊಟ್ಟಿಗೆ ಹೋದ ಅಂತ ಕೇಳ್ತಾರೆ ನೋಡಿ.
ಇಲ್ಲ, ನಾ ಮಾಲಕ್ ಹೊರಗೆ ಹೋಗ್ಯಾನ್ರಿ.
ಅವಾಗ ಇವ್ರು ಏನಂತಾರ, ನಾ ಮಾಲಕ್ ಹೊರಗೆ ಅಂತ ಅವ ಬಂದು ಕೂಡಿ ಹೇಳ್ತೀನಿ, ಅವಾಗ ಬರ್ಲಿ ಅಂತ ಹೇಳ್ತಾರೆ.
ಹಾ ಹಾ, ಇಲ್ಕ ನಂಬರ್ ಇತ್ತಾವ ಫೋನ್ ಹಾಕ್ರಿ.
ಏಯ್
ಹಾ ಹಾ, ಮಾಲಕಿದ.
ಹೆಂಗ್ ಹೇಳ್ತಾ ಇರ್ತಾರ.
ಹೌದು ಹೌದು, ಬಾಳ.
ನಮ್ಮ ಅಪ್ಪನ ಸ್ಥಾನ ಬಾಳ ಗೌಡ್ತಿ.
ಹಾ ಹಾ,
ನಮ್ಮ ಅಪ್ಪ ಇದ್ದಾಗ ಮಾತ್ರ ನಿನ್ನ ಕೆಲಸ ಆಗ್ತದ.
ನೀವ್ ಹೇಳತ್ ಹೇಳಿಪ್ಪ ಅವರು.
ನಮ್ಮ ಅಪ್ಪನ ಕೂಲಿ ಹೇಳ್ತೀನಿ ಕೇಳು, ನನ್ನ ಮಾತು ಹೇಳ್ತೀನಿ ಕೇಳು.
ಹೇಳಿಪ್ಪ, ಹೇಳಿಲ್ಲ.
ನಮ್ಮ ಅಪ್ಪನ ಕೂಲಿ ಏನದಾವು?
ಇಲ್ಲಿ ಅದಾವು.
ಹೆಣ್ಣಿಗೆ ಮುತ್ತೈದೆ ಕುಂಕುಮ ಕೊಟ್ಟವ ನಮ್ಮಪ್ಪ.
ಹಾ, ಕುಂಕುಮ ಹನ್ನೆರಡು ಹಚ್ಕೊಳಕ.
ಕುಂಕುಮ ಮತ್ತು ಸಣ್ಣಕ್ಕಿದ್ದಾಗ ಹಚ್ಕೊಂಡು ರೀತಿ ಬರ್ತೀನಿ, ಹೌದಾ?
ಹೌದು ಹೌದು ಹೌದು,
ಮುತ್ತೈದೆ ಕುಂಕುಮ ಕೊಟ್ಟವ ನಮ್ಮಪ್ಪ, ಇದು ಒಂದು ಸ್ಥಾನ, ಹೌದಾ?
ಒಂದದ. ಹಾ
ಹೆಣ್ಣಿಗೆ ಕೊಡದಾಗ ಕೊಡದಾಗ ಮುತ್ತೈದೆ ತಾಳಿ ಕಟ್ಟದವ ನಮ್ಮಪ್ಪ, ಇದು ಎರಡು ಸ್ಥಾನ, ಹೌದಾ?
ಹಾ, ಅಪ್ಪ ಯಾರು? ಹಾ ಹಾ,
ಹೆಣ್ಣಿಗೆ ಕೈಗೆ ಮುತ್ತೈದೆ ಬಳಿ ಕೊಟ್ಟವ ನಮ್ಮಪ್ಪ, ಇದು ಮೂರನೇ ಸ್ಥಾನ.
ಹಸಿರು ಬಳಿ ಕೊಟ್ಟಾನ. ಹೌದು ಹೌದು ಹೌದು, ಕಾಲುಗುರು ಕೊಟ್ಟ ಯಾರು?
ಹೆಣ್ಣಿಗೆ ಕಾಲಾಗ ಕಾಲುಂಗುರ ಕೊಟ್ಟವ ನಮ್ಮಪ್ಪ,
ಎಂಟು ಐದು.
ಹೌದಾ?
ಹಾ,
ಐದು ಮುತ್ತಿನ ಛಾಜುಗಳ ನಮ್ಮಪ್ಪ ಕೊಟ್ಟಾಗ ನಿಮ್ಮವ್ ಏನಾಗ್ತಾಳ?
ಮುತ್ತೈದಿ.
ಮುತ್ತೈದಿ ಹೆಣ್ಣು ಮಗಳಾಗ್ತಾಳ. ಹೆಣ್ಣು ಇದು ಯಾರ ಛಾಜುಗಳೆಲ್ಲ?
ಹೌದು, ಅಪ್ಪು ನಡಿಪ ತಿಳಿಸಿ ಹೇಳ್ರಿ, ಸೌಕತ್ ಹೇಳ್ರಿ.
ಇವೆಲ್ಲ ನಮ್ಮ ಅಪ್ಪನದು. ಇದ್ರಾಗ ನಿಮ್ಮ ಓನ್ ಎಲ್ಲಿ ಅದಾವನ್ರಿ?
ಏನ್ರಿಪ್ಪ?
ಎಲ್ಲೆಲ್ಲಿ ಜಾಗ ಅದಾವನು ಅದಾವನ್ ಇದ್ರಾಗ?
ಇಲ್ಲ, ಎಲ್ಲಿ ಇಲ್ಲ.
ಅದಕ್ಕ
ಒಂದು ಮಾತ
ಇಟ್ಟೆಲ್ಲ ಅದಾವ, ಹೌದಿಲ್ಲ?
ಅದವಲ್ಲ. ಹೌದು,
ಇಟ್ಟೆಲ್ಲ ಇರ್ಲಾಕಾಗಿ ಸಹಿತ ಜೇರ್ ಕರ್ತ
ಏನಾಗ್ಯದ? ಏನಾಕಂದ್ರಿಪ್ಪ? ಅವಗಾರದಾಗದ
ಅವುಗಾರ್ದಾಗ ಹಂಗಂದ್ರೆ ಗಂಡ ಹೆಂಡತಿ ಲಗ್ನ ಹಾಕ್ಯದ, ಹೌದಿಲ್ಲ?
ಹಾಕದಲ್ಲ. ಹಾ
ಆದ ಕೂಡಲೇ ಹೆಂಡತಿ ಗರ್ಭಿಣಿ ಆಗ್ತಾಳ.
ಆಗ್ತಾರ.
ಹೌದಿಲ್ಲ?
ಹಾ.
ಗರ್ಭಿಣಿ ಡಿಲಿವರಿ ಸಂದರ್ಭದೊಳಗ ಡಿಲಿವರಿ ಸಂದರ್ಭದೊಳಗ ಈ ಕೊಟ್ಟಿರ್ತಕ್ಕಂಥ ಐದು ಚಾರ್ಜ್ಗಳನ್ನ ನಿಮ್ಮ ತೆಗೆದಿಡ್ತಾರ
ಸಿಂಧೂರದೊಳಗ ಏನ್ ಮಾಡ್ತಾರೆ? ಡೆಲಿವರಿ ಆದ ಟೈಮ್ ತೆಗೆದಿರ್ತಾರೆ.
ತೆಗೆದಿಡ್ತಾರ.
ಹೌದು ಹೌದು.
ಅವ ತೆಗೆದಿಟ್ಟಾಗ ನಮ್ಮಪ್ಪ ಜೀವಂತಿದ್ನು ಏನ ಸತ್ತಿದ್ನು?
ಹಾ ಹಾ. ಹೌದಲ್ಲ, ಬೇಕಲ್ಲ, ಯಾವ ಕಾಲ ತೆಗೆದ್ರು.
ಯಾಕಂದ್ರೆ ಸತ್ತು ಬರ್ತಂದ್ರ ಐದು ಮುತ್ತಿನ ಚಾರ್ಜ್ ತೆಗೆದಂತೂ ಗ್ಯಾರಂಟಿ.
ಹಾ, ಹೋಗ್ಬೇಕಾಗಿದಲ್ಲ ಪಕ್ಕದ
ಹೌದು ಹೋಗ್ತದ. ನೀ ಜೀವಂತ ಇರ್ತಾವ ನಮ್ಮಪ್ಪ, ಅವಾಗ ತೆಗೆದಾಳ ನಿಮ್ಮವ್ವ.
ಕಾಲ ಜೀವಂತಿರ್ಲಾಕಾಗಿ ಐದ್ ದಿನ
ಯಾಕೆ ತೆಗೆದಳು ನಿಮ್ಮವ್ವ ಅಂತಕ್ಕಂಥದ್ದು ಇದು ವಿಚಾರದ.
ಹೇಳ್ತಾರಲ್ಲ. ಆದ
ಮತ್ತೆ ಇನ್ನೊಂದು ತಂಗಿ, ಇದಕ್ಕೆ ಮೈಲಿಗೆ ಮುಡಿಚಟ್ಟ ಹಿಂಗೇನ್ರ ಅನ್ಬೇಡ ತಂಗಿ.
ಹಾ ಹಾ ಅಲ್ಲಕ್ ಹೋಗ್ಬೇಡವ,
ಯಾಕಂದ್ರೆ ತಾಯಿಗೆ ತಿಂಗಳಿಗೊಂದು ಹೊಲಿ ಆಗ್ತದ.
ಅವಾಗ ತೆಗಿಯಂಗಿಲ್ಲ.
ಇದು ಜಗತ್ತು ಸೃಷ್ಟಿನೇ ಆಗ್ಯದ.
ಹೌದು, ಆಗ್ತದಲ್ಲ.
ತಿಂಗಳಿಗೊಂದು ಹೊಲಿ ಆಗ್ತದ. ಆ ಹೊಲಿ ಆದಾಗ ತೆಗಿಯಂಗಿಲ್ಲ.
ಈಗ ಯಾಕೆ ತೆಗೆದ್ರು?
ಹೀಗೆ ಯಾಕೆ ತೆಗಿತಾಳ ಅಂತಕ್ಕಂಥದ್ದು ಇದು ಒಂದು ಮಾತೈತಿ.
ಹೌದ, ಹಿಂಗ ಒಂದಾದ.
ಹೌದಿಲ್ಲ?
ಹೌದು,
ಇನ್ನೊಂದು ಮಾತು ಕೇಳಿದ್ರು ಗೌಡ್ತಿ ಶಾಣೆಕಿದಾಳ.
ಅದಾರಿಪ್ಪ
ಯಾಕಂದ್ರೆ ಇಂಗಳಿಗಿಂದ ಬಂದಾರ ಅವ್ರು.
ಬಂಗಾರ.
ಹೌದಿಲ್ಲ?
ಹಾ ಹಾ ಹೆಣ್ಣ ಹೆಣ್ಣು ಕೊಡಿ,
ಹೆಣ್ಣ ಹೆಣ್ಣು ಕೂಡೆ ಹೆಣ್ಣು ಹೆಣ್ಣು ಕೂಡೆ ಒಂದು ಹೆಣ್ಣು ಕೂಸಿನ ಹರಿದಾರ.
ಒಂದ್ ಹೆಣ್ಣು ಕೂಸು ಹುಟ್ಟ್ಯಾದ
ಹೆಣ್ಣು ಹೆಣ್ಣು ಕೂಡಿ ಒಂದು ಹೆಣ್ಣು ಕೂಸು ಹುಟ್ಟ್ಯಾದ.
ಹುಟ್ಟ್ಯಾದಲ್ಲ
ಆ ಕೂಸಿನ ಹೆಸರೇನು?
ಸದ್ಯ
ಅದನ್ನು ಹೆಣ್ಣೆ ಹುಟ್ಟಿರ್ಬೇಕ ಮತ್ತ
ಹೆಂಗ ವ್ಯವಹಾರಗಳು ಬಂದು ಅಂದ್ರೆ ಮತ್ತ ಇಲ್ಲ.
ಗಂಡ ಅಂತೀರಿ ಮತ್ತ ಅದಕ್ಕ ಅದು ಹೆಣ್ಣೆ ಹುಟ್ಟಿರ್ಬೇಕು.
ಹೌದು,
ಅದು ಯಾವಾಗ ಮುಂದಿನ ಪಡೆದ ಗೌಡ್ತಿ ಹೇಳ್ತಾಳ.
ಹೇಳ್ತಾರಿಪ್ಪ, ಹೇಳ್ತಾರ ಹೇಳ್ತಾರ.
ಶಾಣೆಕದ ನಮ್ಮ ಮಗಳು, ತಂಗಿ ಶಾಣೆಕದ.
ಹೌದು,
ಯಾಕಂದ್ರೆ ಗಂಡ ಗಂಡನಿಂದ ಗಂಡ ಹುಟ್ಟಿದ್ರ ಹೇಳ್ತೀನಿ,
ಏನಾಗ್ಯದ ಹೇಳ್ತೇವಲ್ಲ, ರಗಡಿ ಮೆರ್ಲಾಕತ್ತಲ್ಲವ
ಗಂಡ ಗಂಡನಿಂದ ಗಂಡ ಹುಟ್ಟಿದ್ರ ಹೇಳ್ತೀನಿ.
ಹುಟ್ಟ್ಯದಲ್ಲ.
ಹೆಣ್ಣು ಹೆಣ್ಣಿನಿಂದ ಹುಟ್ಟಿದ್ದು.
ಹೆಣ್ಣು ಮಗಳು ಯಾರು
ಆ ಹೆಣ್ಣು ಮಗಳು ಯಾರು?
ಹೇಳ್ತಾರ.
ಆ ಇಬ್ರು ಕೂಡ ಹರಿದವ್ರು ಯಾರು?
ಹೆಸರಾದಲ್ಲ ಮೂರು ಮಂದಿಗೆ.
ಮೂರು ಮಂದಿ ಮುಂದಿನ ಪಡೆದಾಗ
ಆದ ಸದ್ಯ ಜಗತ್ತಿಗೆ ಹೆಸರಾದವರು ಹೇಳ್ತಾರ.
ನಮ್ಮ ಗೌಡ್ತರು ಹೇಳ್ತಾರ, ಶಾಣೆಕೆ ಅದ್ರ ಗೌಡ್ತರು, ಮನಿ ಮಗಳದಾಳ, ನಮ್ಮ ನೆರಾಳಿಯವರು ಅದಾರ, ನಮಗ ಬಾಳ ಹಿಗ್ಗದ.
ಹೌದು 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 ಹೌದು. ಹೀಗಾಗತ್ತ
ಬೆಳ್ಳಿ ಜಗತ್ತು ಜೈಬೇರಿ ದಾಸುವ ಶಕ್ತಿ ಸರ್ವಣ ಮತ್ತೆ ಅಮೋಘಸಿದ್ಧ ಮುತ್ತೆ ಕೊಡ್ಲಿ, ಲಗಮಾಯಿನ ಆಶೀರ್ವಾದ ಮಾಡ್ಲಿ.
ಸತ್ತಿ ಹುಳ್ಳಿ ಮಾಡಿ.
ನಾವು ಭಾಳ ಅನ್ನಂಗಿಲ್ಲ.
ಹೌದು, ಹಾ ಹಾ ಕುಡಿಬೇಕಾಗ್ಯದ.
ಯಾಕಂದ್ರೆ ಹೆಗಲಿ ಮ್ಯಾಲ ಎತ್ಕೊಂಡು ಕುಡಿನು. ಯಾಕಂದ್ರೆ ಮಗಳ ರೂಪದಾಗ ಅದಾಳ, ತಂಗಿ ರೂಪದಾಗ ಅದಾಳ, ಶಾಣೆ ಕೇಳೋಣ ಮುಂದೆ ಪರೀಕ್ಷೆದ ಪಾಸ್ ಹಾಕ ಕೇಳು.
ಹೌದು ಹೌದು, ಅದರ ನೋಡಬೇಕಾಗಿದ್ದಕ್ಕೆ ತಂದೆ ಧರ್ಮ.
ತಂದೆ ಧರ್ಮ ನೋಡ್ಬೇಕಾಗ್ಯದ.
ಹೌದು,
ಅದಕ್ಕೆ ನೋಡುವಂತ ಪದ್ಧತಿ ಗೌಡ್ತಿಗೆ ಅದ.
ಅದ
ಏನು ಈ ಕಡೆ ಸರ್ ಕಡೆ ಬರೋಣ್ರಿ,
ಆ ದೂರಿಂದ ಬಂದಾರಿಪ್ಪ ಅವರು.
ಎಲ್ಲಿಂದ್ರಿ?
ಹಾ ಹಾ ಬಾಳ ದೂರಿಂದ ಗಾಡಿ ಮೇಲೆ ಬಂದಾರ ಬರಹಿಗೆ.
ಒಟ್ಟಿಗೆದಿಂದ ಬಂದಾರೆ. ಏಯ್ ಅವ್ರು ಹೇಳಿದ್ರು ಜ್ಞಾನ ಹೆಂಗತ್ತ ಕೇಳಿದ್ರ ಬಹಳ ಶ್ರೇಷ್ಠ ಅದ್ರಿ ಅಂತಕ್ಕಂಥ ಬಹಳ ಕಮ್ಮದ್ರಿ.
ಹಾ ಹಾ ಏನತ್ತ? ಹಾ, ಹೌದ್ರಿ, ಕಮ್ಮದ
ಜ್ಞಾನ ಹೆಂಗಂದ್ರಿ ಇದು ಮನಿ ಕಟ್ಟಬೇಕಾದ್ರೆ ಮೊದಲು ಇಂಜಿನಿಯರ್ ಕರೆಸಿ ಪ್ಲಾನ್ ಹಾಕ್ಬೇಕು.
ಮಣಿ ಈಗ ಪಾಯ ಹೊಡೆ ಮುಂದ
ಇಂಜಿನಿಯರ್ ಪಾಯ ಹೊಡೆ ಇದ್ರ ಫೌಂಡೇಶನ್ ಏನದ? ಜ್ಞಾನ ಅದ.
ಧ್ಯಾನ ಅದ.
ಜ್ಞಾನ ಫೌಂಡೇಶನ್ ಇದ್ದಾಗ ಮಾತ್ರ
ಅದು ಮ್ಯಾಗ ಮನಿ ಏಸ್ ಏನ್ ಮತ್ತೆ ಕಟ್ಟು ನಿಂತ ಹೇಳ್ತಾರ ಅವರು.
ಇಂಜಿನಿಯರ್ ಸಾಹೇಬ್ ಕೇಳೋದ ನಾನು ಸಾಹೇಬಿಗೆ ಕೇಳ್ತಿಲ್ಲ.
ಸಾಯಿಬಿ ಕೇಳ್ಬೇಕತ್ರಿ, ಕೇಳಿಲ್ಲ.
ನಿನ್ನ ಹರಿಬೇಕಾದ್ರ,
ಆ ಇಂಜಿನಿಯರ್ ಹುಟ್ಟಬೇಕಾದ್ರ ಹಾ ಹಾ ಹೌದು,
ನೀ ಇಂಜಿನಿಯರ್ ಹುಟ್ಟಬೇಕಾದ್ರ, ಹೌದಾ? ಲಗ್ನ ಆದ ದೇವ್ರ ಗುಡಿಗೆ ಹೋಗ್ಯಾರೋ ಏನ್ ಇಲ್ಲೋ?
ಏನಿಲ್ಲ ಇಟ್ಟೇ.
ಇದು ಒಂದು.
ಹೌದು.
ಹೌದಾ?
ಹಾ ಹಾ ಏನ್ ಮಾಡ್ಯಾರ?
ನಿನ್ನ ಹರಿದ ಬಳಕ ನಿನ್ನ ಜಡಿ ಏನು ದೇವ್ರ ಮುಂದೆ ತೆಗೆದಾರೋ ಏನು ಇಂಜಿನಿಯರ್ ಪ್ಲಾನ್ ಮುಂದೆ ತೆಗೆದಾರೋ?
ಏನ್ ತೆಗೆದ್ರು? ಹಾ ಹಾ ಬೇಕಲ್ಲ. ಹಾ ಜಡಿ
ನಿನ್ನ ಜಡಿ ದೇವ್ರ ಮುಂದೆ ತೆಗೆದಾರೋ ಏನು ಇಂಜಿನಿಯರ್ ಪ್ಲಾನ್ ಮುಂದೆ ಪಾಯಾದಾಗ ತೆಗೆದಾರೋ
ಹಾ ಹಾ ಇಟ್ಟೆ ಹೇಳುವುದಲ್ಲ,
ಏನು ಸುಮ್ಮನೆ ಹಾಕು ಗೆರೆ ಮುಂದೆ ತೆಗೆದಾರೋ?
ಇಟ್ಟೇ ಬೇಕು ನಮಗೆ ಬಾಳ ಬೇಡ.
ಸರ್, ಒಂದು ಮಾತು ಫೌಂಡೇಶನ್ ಮಾತು ಸರ್, ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಫೌಂಡೇಶನ್ ಒಂದು ಹೇಳಿಪ್ಪ.
ಜ್ಞಾನದಿಂದ ಯಾರು ಮುಕ್ತಿ ಹೊಂದಿಲ್ಲ ಜಗತ್ತಿನಾಗ, ಇದು ತೆರೆ ಇರಲಿ.
ಹಾ ಜ್ಞಾನದಿಂದ
ಜ್ಞಾನದಿಂದ ಸಾಕ್ಷಾತ್ಕಾರ ಹಾಕುವ ಹೊರತಾಗಿ ಮುಕ್ತಿ ಆಗಂಗಿಲ್ಲ.
ಹೌದು ಮುಕ್ತಿ ಆಗಕ್ ಬರಂಗಿಲ್ಲ. ಅದಕ್ಕ
ಭಕ್ತಿ ಮಾಡಿ ಮುಕ್ತಿ ಹೊಂದ ಜಗತ್ತಿನ ಎಷ್ಟೋ ಮಂದಿ.
ಸಾವಿರಾರು ಮಂದಿ ಹೆಸರು ಹೇಳ್ತೇವೆ ಇವತ್ತೇ
ಸಿದ್ಧ ಮಹಾಲಿಂಗರಾಯ ಒಂದಲ್ಲ ಇಬ್ಬರು ಹಗರನಾದ ಪ್ರಪಂಚ ಮಾಡ್ದ ಪಾರಮಾರ್ಥ ಮುಕ್ತಿ ಮಂದಿರ ಹೋಗ್ಬಿಟ್ಟು ಸದ್ಯ ಕೆಟ್ಟ ಕೆರೆಯುವುದಾಗ ಮುಂಡಾಸಾರ ಪಡ್ಕೊತಾನ ಭಕ್ತಿ ಮಾಡಿ ಶರಣ ಮಾಲಿಂಗರಾಯ.
ಆಗ್ಯಾರ. ಏನಕ್ಕದ ಕೈಲಾಸಿ ಶಿವಪಾರ್ವತಿ ವರ್ಷಕ್ಕೊಮ್ಮೆ ಬರ್ತಾರೆ, ಭಕ್ತಿಗಾಗಿ ಬರ್ತಾರೆ.
ಕನಕದಾಸ ಭಕ್ತಿ ಮಾಡಿ ಉಡುಪಿ ಒಳಗೆ ಕನಕನ ಕಿಂಡಿಯವ ನಾಮ ಮಾಡಿಕೊಂಡ, ಇದೇ ಭಕ್ತಿ ಮಾಡಿ.
ಏನನ್ನಿಸ್ಕೊಂಡ ಭಕ್ತ ಕನಕ ದಾಸ ಹೆಸರಾದ.
ಹೌದಾ?
ಹೌದು.
ಮಾಳಿಗೇರಿ ಬಲ್ಲಾಳ ಭಕ್ತಿ ಮಾಡಿ ಆರು ಹಿಕ್ಕಿ ಒಳಗ ಸಾಕ್ಷಾತ್ ಭಗವಂತ ಭಾರಿಯರ ಮಲ್ಲಾಯನನ್ನು ಕಂಡರಿಯ ಗೊಬ್ಬರ ಡಿಕ್ಕಿಯಾಗ ಭಕ್ತಿ ಮಾಡಿ.
ಏನ್ ಮಾಡ್ದ ಭಗವಂತ? ತಿಪ್ಪೆ ಒಳಗೆ ಭಗವಂತ ತಿಪ್ಪ್ಯಾಗ
ಕೋಲೂರು ಕೊಡಗುಸು ಸಣ್ಣಕ್ಕಿನ ಕಲ್ಲ ಲಿಂಗಕ್ಕೆ ಭಕ್ತಿ ಮಾಡಿ ಹಾಲು ಕುಡಿಸ್ಯಾಳ ಭಗವಂತ, ಹಾಲು ಕುಡಿಸ್ಯಾಳ ಭಕ್ತಿ ಮಾಡಿ.
ಏನ್ ಮಾಡ್ದಪ್ಪ? ಕಾಲಲಿಂಗಕ್ಕ. ಹೌದು ಹೌದು.
ಹೌದಾ? ಸಿದ್ದೇಶ್ವರ ಅಪ್ಪಾಜಿಯವರು ಭಕ್ತಿ ಮಾಡಿ ಪ್ರಪಂಚ ಹೇಸತ್ತು ಬಿಟ್ರು, ಎಲ್ಲ ಬಿಟ್ರು, ನಲವತ್ತಾರು ಮನೆ ಬಿಟ್ರು, ಎರಡು ಮೂರು ಎಕರೆ ಜಮೀನು ಬಿಟ್ರು ತಮ್ಮ ಬಿಟ್ಟು ದೇಶ ವಿದೇಶ ಪ್ರವಚನ ಮಾಡುತ್ತ ಮುಕ್ತಿ ಮಂದಿರ ಬಂದ್ಬಿಟ್ಟು ಇಪ್ಪತ್ತೈದು ಲಕ್ಷ ಜನ ಕೂಡಿದ್ರ ಆತ್ಮ ಬಂಧುಗಳು ಅವರಿಗೆ.
ಏನ್ ಮಾಡಿದ್ರಿಪ್ಪ? ಮಾಡಿ ಬೆಟ್ ಬೆಟ್ರು ಬೆಟ್ರಿಪ್ಪ. ಹೌದು,
ನಮ್ಗೆ ಇಪ್ಪತ್ತೈದು ಮಂದಿ ಕೊಡಂಗಿಲ್ಲ ಮಗನ.
ಕೊಡಂಗಿಲ್ಲಪ್ಪ.
ಹೌದಾ?
ಹಾ
ಇಸ್ಲಾಂ ಧರ್ಮದ ಹುಟ್ಟಿರೋದು ಯಾರು?
ಯಾರಿಪ್ಪ?
ಮಾನಿಂಗಪುರ ಮುಲ್ಲಾ.
ಮುಲ್ಲ
ನೋಡ್ರಿ, ಮಾನಿಂಗಪುರ ಮುಲ್ಲಾ ಸಾಹೇಬ್ ಅಂತ
ಹೇಗಿದ್ರಿಪ್ಪ?
ಚಪ್ಪಲಾಗಿದ್ದ ಪದ್ಮ ಪ್ರಶಸ್ತಿ ಪಡೆದ. ಯಾಕಂದ ಇದೇ ಭಕ್ತಿ ಮಾಡಿ ಪದ್ಮ ಪ್ರಶಸ್ತಿ ಪಡ್ಕೊಂಡ ಮಾಲಿಂಗ್ ಮುಲ್ಲಾ ಮುಲ್ಲಾರು ಇದೇ ಭಕ್ತಿ ಮಾಡಿ.
ಹಾ ಭಕ್ತಿ ಮಾಡಿ. ಹೌದು, ಭಕ್ತಿ.
ಮುಗಳಕೋಡು ಎಲ್ಲಾ ಮಹಾರಾಜರು ಒಂದಲ್ಲ ಎರಡಲ್ಲ ಇಬ್ರು ಪ್ರಪಂಚ ಮಾಡಿ ಸದ್ಯ ಮುನ್ನೂರ ಅರವತ್ನಾಲ್ಕು ಮಠ ಕಟ್ಸ್ಕೊಂಡಾರ.
ಏನ್ ಮಾಡಿದ್ರಿಪ್ಪ? ಅವ್ರಿಬ್ರು ಹ್ಯಾಂಡ್ರ ಮಾಡ್ಕೊಂಡು ಹೌದು
ಇದೇ ಭಕ್ತಿ ಮಾಡಿ ಇದೇ ಭೂಮಿ ಮೇಲೆ.
ಹೌದು ಹೌದು ಹೌದು.
ಹೌದಲ್ಲ? ಎಷ್ಟು ಮಂದಿ ಹೇಳ್ಬೇಕೇನ್ರಿ ಭಕ್ತಿ?
ಬಹಳ ಮಂದಿ ಭಕ್ತಿ ಮಾಡಿದವರು.
ಹೌದಾ?
ಹಾ.
ಇವರೇನು ಜ್ಞಾನ ಮಾಡ್ಯಾರೇನು?
ಇಲ್ಲ.
ಜ್ಞಾನ ಅಂದ್ರೇನು?
ಏನ್ರಿಪ್ಪ?
ಅಕ್ಷರ ಜ್ಞಾನ ಇದ್ದವ್ರು ಮಾತ್ರ ಜ್ಞಾನ.
ಹೌದು.
ಸಾಲಿ ಒಳಗೆ ಮೊದಲು ನಿನ್ನ ಹೋಗೋ ಟೈಮ್ ಮೊದಲ ಮನೆ ಮೊದಲು ಪಾಠಶಾಲೆ, ಜನನಿ ತಾನಿ ಮೊದಲು ಗುರು.
ಹಾ ಹಾ. ಹೌದಲ್ಲ.
ಅವ್ರು ಹೇಳಿದ್ರು ಜ್ಞಾನ ದೇಗುಲುವುದು ಕೈ ಮುಗಿದು ಒಳಗ ಬಾ.
ಸಾರಿ ಒಳಗೆ ಬರ್ತಾರೆ.
ಈಗ ಬರ್ಲಕತ್ತಾರಿ.
ಹೌದು.
ಮೊದಲು ಗುರುಕುಲ ಪದ್ಧತಿ ಅಂತಿತ್ತು.
ಸಾರಿ ಒಳಗ.
ಸಾಲಿ ಒಳಗೆ ಗುರುಕುಲ ಪದ್ಧತಿ.
ಹೌದು.
ಗುರುಕುಲ ಪದ್ಧತಿ ಅಂದ್ರೆ ಭಕ್ತಿಯ ಒಂದ ಸಂಕೇತ ಕಲಿಸ್ತು, ಸಂಸ್ಕೃತ ಕಲಿಸ್ತಿದ್ರು.
ಹಾ.
ಬರೀ ಗುರುಕುಲ ಪದ್ಧತಿ ಇತ್ತಿನ ಮೊದಲು ಗುರುಕುಲ ಪದ್ಧತಿ.
ಹೌದು. ಇರ್ತಾರ.
ಚಪ್ಪರದಾಗ ಗುಡಿಸದಾಗ ಸಂಸ್ಕೃತ ಕಲಿಸ್ತಿದ್ರು ಎಲ್ಲಾ ಮಕ್ಕಳು, ಬ್ರಾಹ್ಮಣರು ಮೇಲ್ವರ್ಗದವ್ರು ಮಾತ್ರ ಕರ್ಕೋದು ಗುರುಕುಲ ಪದ್ಧತಿ ಇತ್ತಿತ್ತು.
ಹೌದು ಹೌದು. ಹೌದು.
ಈಗ ಈಗ ಏನಾಗ್ಯದ, ನಾವು ಬಂದು ಎಲ್ಲ ಮಾರ್ಮಾಟ್ ಮಾಡ್ಕೊಂಡು ಜ್ಞಾನ ದೇಗುಲದು ಕೈ ಮುಗಿದು ಒಳಗಪ್ಪ.
ಏನ್ ಹೇಳಿಪ್ಪ? ಹೌದು.
ಜ್ಞಾನದೇವರ ಭಂಡಾರ ಕರೆ ಇಲ್ಲಿ ಮುಕ್ತಿ ಆಗ್ಯದೇನು?
ಹೌದು. ಎಲ್ಲ ಮುಕ್ತಿ ಆದಾಗ ಇಲ್ಲ, ಮುಕ್ತಿ ಆಗಂಗಿಲ್ಲ.
ಯಾರು ಕನ್ನಡ ಸಾಲಿ ಮಾಸ್ತರ್ ಮುಕ್ತಿ ಆಗ್ಯದೋ, ಹೈಸ್ಕೂಲ್ ಮಾಸ್ತರ್ ಮುಕ್ತಿ ಆಗ್ಯದೋ? ನನಗೆ ಮನೆ ಹಾಕೋತಿ ಮೂರನೇ ತೇರ್ದಾಗ ಸಬಲ ಸಾಲಿಗೆ ಕರ್ಕೊಂಡು ಹೋದ್ರು ತಮ್ಮ ಜಾನೋದಕ್ಕೆ ಹೋದ್ರಿ.
ಹಾ ಹಾ. ಏನ್ರಿಪ್ಪ? ಹೌದು ಹೌದು.
ಮೂರನೇ ತೇರ್ದಾಗ ಸಾ ಸಾಲ ಸಾಲಿ ಹಾಕೋರು ಕರ್ಕೊಂಡು ಹೋದ್ರು.
ಹಾ ಹಾ. ಹೌದು.
ತಮ್ಮ ಹೋಗಿ ಹಾಡು ಹಾಡ್ಸಿದ್ರು.
ಹಾಡು.
ರಾಜ ಕೊಟ್ಟು ಬರ್ತಪ್ಪ ನಮದು.
ಹೌದು.
ಸಂಕ್ರಮಣ ಕರ್ಕೊಂಡು ಹೋದ್ರಪ್ಪ.
ಹೌದು ಹೌದು.
ಸಂಕ್ರಮಣ ಕರ್ಕೊಂಡು ತೊಟ್ಟದ ತೋರಿಸಿದ್ರ ನಮ್ನ ತೊಟ್ಟದ ಹಾಡು ಇಬ್ರು ಕೂತಿದ್ದೇವೆ ಸುಮ್ಮನೆ ನಾವು
ಹಾ ಹಾ. ಹೌದಾ? ನಿಮ್ಮ ಸಾರಿ.
ನಮ್ಮ ಸಾಲಿ.
ಹೌದು.
ಆದ್ರೂ ಸಹಿತ ಆ ಸಂಕ್ರಮಣದಾಗ ನಮ್ದು ಹೆಸರು ಬರ್ತದೆ.
ಹೌದಲ್ಲ.
ಖರೆ ಯಾವ ಹಾಡು ಹಾಡಿದಲ್ಲಿ ನಾವು ಸಾಲನ ಹಾಡು ಹಾಡಿಲ್ಲ, ದೇವರ ಭಕ್ತಿ ಹಾಡು ಹಾಡಿದಂತ ಜಗತ್ತಿನಾಗ ಫಸ್ಟ್ ಬಂದೆವು.
ಯಾವಾಗ್ರಿಪ್ಪ? ಹಾಡಿಲ್ಲ. ಹೌದಲ್ಲ.
ಆ ತಾಯಿ ಹಂಗ ನಮಗ್ ಕರೆಸಿದ್ರು ಪುಣ್ಯಾತ್ಮ.
ಹೌದು.
ಹಂಗ ಭಕ್ತಿಯಿಂದ ಮುಕ್ತಿ ಪಡ್ಕೊಂಡ ಭೂಮಿಯಲ್ಲಿ ಸಾಕಷ್ಟು ಜನ ಅದಾರ.
ಬಹಳ ಅದರ
ಅದಕ್ಕೆ ಜ್ಞಾನದಿಂದ ಮುಕ್ತಿ ಯಾರು ಹೊಂದಿಲ್ಲ.
ಮುಕ್ತಿ ಒಂದು ಹೆಸರು ಹೇಳ್ರಿ.
ಇನ್ನೊಂದು ಹೇಳಿದ್ರು ಅವ್ರು, ಹತ್ತು ಜನ ರಾವಣ ಭಕ್ತಿ ಮಾಡ್ಕೊಂಡಿದ್ದ, ಅವನ ಭಕ್ತಿ ಯಾಕೆ ನಾಶ ಆಯ್ತು, ಹನುಮಂತ ಯಾಕೆ ಬೆಂಕಿ ಹಚ್ಚದ?
ಏನ್ರಿಪ್ಪ? ರಾವಣ ಬಾಗಿಲ ಲಂಕ ಸುಟ್ಟ.
ಸರ
ಭಕ್ತಿ ಶ್ರೇಷ್ಠಿದ್ರ ಲಂಕ ಉಳಿಸ್ಕೋಬೇಕಾಗಿತ್ತ ಅವರು.
ಒಂದು ಮಾತು ಹೇಳೋದಕ್ಕೆ, ಕಾಮ್ಯ ಭಕ್ತಿ ಮತ್ತು ನಿಷ್ಕಾಮ್ಯ ಭಕ್ತಿ
ಹೇಳ್ರಿಪ್ಪ. ಅದರಾಗೂ ಯಾವ ಭಕ್ತಿಗಳದಾವು?
ಎರಡು ಅದಾವ.
ಹೌದು.
ಒಂಬತ್ತರ ಭಕ್ತಿ ಅವು ಬೇರೆ ಅದಾವ.
ಮತ್ತ ಅವ ಹೇಳ್ಕೊಕೂದು ಹೊಟ್ಟೆ ಹೋಗ್ತದ.
ಅವ್ರ ಒಂಬತ್ತರ ಭಕ್ತಿ ಮಾಡಿ ಯಾರ್ಯಾರು ಮುಕ್ತಿ ಹೊಂದ್ಯಾರ ಗೊತ್ತದ.
ಅದು ಬೇಡ.
ಇಲ್ಲಿ ಕಾಮ್ಯ ಭಕ್ತಿ, ನಿಷ್ಕಾಮ್ಯ ಭಕ್ತಿ.
ಎರಡು ಭಕ್ತಿ.
ಕಾಮ್ಯ ಭಕ್ತಿ ಅಂದ್ರೇನು?
ಏನ್ರಿಪ್ಪ?
ಆಸೆ ಇಟ್ಟು ದುರುಪಯೋಗ ಮಾಡ್ಕೊಂಡವ್ರು ಪುಟ್ಯಾನ ಮನಿ ಮುರಿಬೇಕು, ನಾನು ಮನಿ ಚಲೋ ಆಗ್ಬೇಕಂತ ಹೇಳ್ತಾರೆ.
ಇದು ಕಾಮ.
ಏನ್ ಬಿಡ್ಕೋತಾರ ಇದು?
ಅದು ಬೇಡ್ಕೊಳ್ಳ.
ಇದು ಕಾಮ್ಯ ಭಕ್ತಿ.
ಹೌದಲ್ಲ.
ನಿಷ್ಕಾಮ್ಯ ಭಕ್ತಿ ಅಂದ್ರೇನು?
ಏನ್ರಿಪ್ಪ?
ಜಗತ್ತಿನಾಗ ಎಲ್ಲರಿಗೂ ಒಳ್ಳೇದಾಗ, ಕಳ್ಳರಿಗೆ, ಸುಳ್ಳರಿಗೆ, ಒಳ್ಳೆಯವರಿಗೆ, ಲಪಂಗರಿಗೆ, ತುಡುಗರಿಗೆ ಎಲ್ಲರನ್ನ ಸರಿಸಮಾನ ಕಾಣ್ತಕ್ಕಂಥವ್ರು.
ಆಗ್ಲಿ. ಆಹಾ. ಹೌದಲ್ಲ. ಇದು
ಈ ಶರೀರದಾಗ ಒಟ್ಟು ನಿಷ್ಕಾಮ ಸೇರಂಗಿಲ್ಲ, ಅಂಥವ್ರಿಗೆ ನಿಷ್ಕಾಮ ನಿಷ್ಕಾಮ ಭಕ್ತಿ ಅಂತ ಹೇಳಿ.
ಹೌದು. ಹೇಳ್ರಿಪ್ಪ.
ರಾವಣ ಏನ್ ಮಾಡಿದ್ದ?
ಏನ್ ಮಾಡಿದ ರಾವಣ?
ಕಾಮ್ಯ ಭಕ್ತಿ ಮಾಡ್ಕೊಂಡಿದ್ದ ರಾವಣ.
ಹೌದು.
ಹೌದಾ?
ಹಾ.
ಇಲ್ಲಿ ನಿಷ್ಕಾಮ ಭಕ್ತಿ ಇದ್ದಿದ್ದಿಲ್ಲ.
ಇಲ್ಲ.
ಇನ್ನೊಂದು ಮಾತು ನಿಮಗೆ ಕೇಳೋದೈತಿ.
ಅಲ್ಲಿ ಅವ್ರ ಬಡ್ಡೆಗೆ ಅದ
ರಾವಣ ಅರ್ಕೊಂಡ ಆಯುಷ್ ಮಾಡ್ಕೊಂಡ, ಹೌದಿಲ್ಲ?
ಬಡ್ಕೊಂಡ. ಹಾ.
ಅರ್ಧ ಆಯುಷ್ ಮಾಡ್ಕೊಂಡು ಇದ್ರ ಸಂಬಂಧ ಹೇಸಿ ಗುಣ ಇಟ್ಟುಕೊಂಡು ಕಾಶಿಗೆ ಹೋದರೇನು ಹೇಳ್ತಾರ ಮಹಾತ್ಮರು.
ಎದ್ರ ಹೌದಲ್ಲ? ಏನತ್ತ?
ಹೇಸಿ ಗುಣ ಇಟ್ಟುಕೊಂಡು ಕಾಶಿಗೆ ಹೋದ್ರೇನು, ಶ್ರೀಶೈಲಕ್ಕೆ ಹೋದ್ರೇನು, ಪರಮಾತ್ಮ ಹೆಗಲ ಕುಂದಿಸೋದ್ರೇನು?
ಎಲ್ಲಿ ಫಲ ಇಲ್ಲ ಅದಕ್ಕ.
ಮೊದಲು ರಾವಣನಲ್ಲಿ ಹೇಸಿ ಗುಣ ಇತ್ತು, ಅವನ ಭಕ್ತಿ ನಿಷ್ಫಲ ಆಗಕ್ಕೆ ಅಲ್ಲೇ ಕಾರಣ ಅದ.
ಹೇಸಿ ಗುಣ ಆದ.
ಇನ್ನೊಂದು ಮಾತ, ಹನುಮಂತ ಬೆಂಕಿ ಹಚ್ಚಾನ.
ಹೌದು, ಲಂಕಗಳ ಸೂಕ್ತ.
ಹೌದಾ?
ಹಾ,
ಹನುಮಂತ ಯಾರು ಭಕ್ತಿ ಮಾಡ್ಯಾನ್ರಿ?
ಅದು ಅವ್ರಿಗೆ ಗೊತ್ತದ.
ಹನುಮಂತ ಭಕ್ತಿ ಮಾಡ್ಯಾನೋ ಏನ ಧ್ಯಾನ ಮಾಡ್ಯಾನೋ?
ಹಾ, ರಾಮನ ಭಕ್ತಿ ಯಾರು?
ರಾಮನ ಭಕ್ತಿ ಯಾರು?
ಹನುಮಂತೆ.
ಹನುಮಂತ ನಿಂತು ಭಕ್ತಿ ಮಾಡ್ಯಾನ.
ಭಕ್ತಗಾರಿದೆ.
ನಿಂತ ಭಕ್ತಿ ಮಾಡಿದಾಗ ಹನುಮಂತನ ಶಕ್ತಿ ಜಗತ್ತಿನ ಬೆಳೆದ ಯಾರಿಂದ?
ಹಾ, ರಾಮನ ಭಕ್ತಿ ಮಾಡಿ ಸುತ್ತ ಲಂಕ
ಸುಡಕ್ಕೆ ಸಾಧ್ಯ.
ಆಗುದಿಲ್ಲ.
ಹನುಮಂತ ಭಕ್ತಿ ಮಾಡ್ಯಾನ.
ರಾಮನ ಭಕ್ತ.
ಅಲ್ಲಿ ಭಕ್ತಿ ಭಕ್ತಿಯಿಂದ ನಾಶ ಆಗ್ಯದ.
ಹಾ, ಹೌದು,
ನೋಡಿ, ನಾನು ಜಗಳ ಮಾಡ್ಬೇಕಾದ್ರೆ ಮನುಷ್ಯರು ಮನುಷ್ಯರಿಂದ ಸತ್ಯವು, ದನದಿಂದ ನಾವು ಸತ್ತಿಲ್ಲ.
ಹೌದಲ್ಲ? ಇಲ್ಲ,
ದನಗಳ ಸಾಗ ದನದಿಂದ ದನ ಸತ್ತವು, ಹೌದಿಲ್ಲ?
ಹೌದು. ಹಾ, ಹಾಗೆ
ಹಾಗ ಭಕ್ತಿ ಭಕ್ತಿಗಾಗಿ ಅಲ್ಲಿ ನಿಷ್ಕಾಮ ಭಕ್ತಿ, ಕಾಮ ಭಕ್ತಿ, ಅಲ್ಲಿ ಸುಡಬೇಕಾಗ್ಯದ ಆ ಭಕ್ತಿ.
ಎಲ್ಲವು ಭಕ್ತಿ.
ಅಲ್ಲಿ ವೈರಾಗ್ಯ ಭಕ್ತಿ ಇದ್ದಿಲ್ಲ ಅಂತದಕ್ಕೋಸ್ಕರ ಅಲ್ಲಿ ಭಕ್ತಿ ರಾವಣನ ಭಕ್ತಿ ನಾಶ ಆಗ್ಬೇಕಾಗ್ಯದ.
ಹೌದು, ಹೌದು, ಹಾ,
ಅಲ್ಲಿ ಹನುಮಂತನ ಭಕ್ತಿ ಶ್ರೇಷ್ಠ. ಅವನು ನಿನ್ನ ಮಾತು ಕೇಳ್ತೀನಿ.
ಹೌದು.
ಸೀತಾ ವೈದ ರಾವಣ, ಹೌದಿಲ್ರಿ?
ರಾವಣ ವೈದಾನ. ಹೌದು.
ವೈದಾನ ಯಾಕೆ ಮುಟ್ಟಿಲ್ರಿ ಅವನ?
ಹಾ ಹಾ, ಯಾಕೆ ಯಾಕೆ ಮುಟ್ಲಿಪ್ಪ?
ಯಾಕಿನ ಮುಟ್ಟಬೇಕಾಗಿತ್ತಲ್ಲ ಯಾಕಿನ?
ಹೌದು.
ಮುಟ್ಟಬೇಕು ಕಾರಣ ಏನಿತ್ತು?
ಏನು
ವೈದಾನ ಮುಟ್ಟಬೇಕಪ್ಪ ವೈದಾನ ಯಾಕೆ ಮುಟ್ಟಿಲ್ಲ ಸೀತಾನ?
ವೈದಾನ ಇದು ಬೇಕಲ್ಲ ಬೆಟ್ಟ.
ಅದನ್ನ ಅಲ್ಲೇ ಬಿಟ್ಟ.
ಹಾ
ಅದಕ್ಕಿರ್ಲಿ, ನಾನು ಒಂದೇ ಭಾಳ ಮಾತಾಡಂಗಿಲ್ಲ. ಜ್ಞಾನದಿಂದ ಯಾರ್ಯಾರು ಮುಕ್ತಿ ಹೊಂದ್ಯಾರ ಜ್ಞಾನ ಮಾಡಿ ಸರ.
ಹಾ, ಹೊಂದ್ಯಾರ ಮುಕ್ತಿ ಹೊಂದಬೇಕದು.
ನಮ್ಮ ಹೊಲದಾಗ ನೀವು ಕಾಲಿಡಂಗಿಲ್ಲ,
ಭಕ್ತಿ ಒಳಗೆ ಬರೋದೇ ಅವರು ಕೆಟ್ಟಿಲ್ಲ.
ನಿನ್ನ ಹೊಲದಾಗ ನಾ ಕಾಲಿಟ್ಟಿಲ್ಲ, ನಮ್ಮ ಹೊಲದಾಗ ಕಾಲಿಟ್ರಿ ನಿನ್ನ ಕಾಲೇ ಕಡಿತಿನ.
ಕಾಲ ಬ್ಯಾರಣ ಮೂರ್ತರ ಬಂಗಾರ.
ಏ ನೀ ಕಾಲು ಕಡಿದ ಕೊಡ್ಲಿ ತಂದ್ ಮಾಡಿ ನಮಗನ ಇದು ಜ್ಞಾನದ ಕೊಡ್ಲಿ ಅದ, ಜ್ಞಾನದ ಕೊಡ್ಲಿಂದ ಕಡಿದದ.
ಹೇ ಹೇ, ಹ್ಯಾಂಗ್ರಿಪ್ಪ ಕಾಲಿ ಹೇಳ್ರಿ. ಹೌದು ಹೌದು,
ಅವ್ರ ಬೆಂಕಿ ಹತ್ತ ನೀನ್ ಬೆಂಕಿ ಹಚ್ಚ ಬಿಡ ಮಗನ.
ಹತ್ತಾಗಲೇಪಣ
ಅದಕ್ಕೆ ನಮ್ಮ ಹೊಲ ನೀ ಕಾಲಿಡುದಿಲ್ಲ, ನಿನ್ನ ಹೊಲದಾಗ ನಾ ಇಡಂಗಿಲ್ಲ.
ಹೇಳುವುದಿಲ್ಲ. ಯಾಕಂದ್ರೆ ಫಲಾರಿ ಬಿಕ್ರಿ ಫಲಾರಿ ಕೇಳ್ರಿ.
ಯಾಕಂತ ಕೇಳು, ಕನಕದಾಸ ಸಾಲಿ ಹೋಗಿಲ್ಲ, ಮಾಳಿಂಗರ ಸಾಲಿ ಹೋಗಿಲ್ಲ, ಅವ್ರ ಮಗಳು ಎಲ್ಲಾರು ಸಾಲಿ ಹೋಗಿಲ್ಲ, ಗ್ವಾಲಿಯರ್ ಗೊಲ್ಲ ಸಾಲಿ ಹೋಗಿಲ್ಲ, ಇವರ ಸಾಲಿ ಹೋಗ್ಯಾರನು?
ಹೋಗಿಲ್ಲ, ಇಲ್ಲ. ಹೌದು, ಹೌದ, ಇಲ್ಲ,
ಕವಿರತ್ನ ಕಾಲ ಸಾಲಿ ಹೋಗ್ಯಾರನು?
ಹೋಗಿಲ್ಲಪ್ಪ.
ಇವರು ಮುಕ್ತಿ ಹೊಂದ್ಯಾರಿಲ್ಲ.
ಹೊಂದ್ಯಾರ.
ಸಾಲಿ ಕಲಿಲಾರ್ದೆ ನಿನ್ ಹೊಲದಾಗ ಕಾಲಿಲ್ಲಾರ್ದೆ ಭಕ್ತಿ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ.
ಹೌದು ಹೌದು ಹೌದು, ಮುಟ್ಟ್ಯಾರ.
ಏನ್ ಮುಂದಿನ ಪಳದಾಗ ಮಾಸ್ತಾರು ಹೇಳ್ತಾರ, ನಮ್ಮ ತಂಗಿನೂ ಹೇಳ್ತಾರ.
ಏನ್ ಮಾಸ್ತಾರ ಹೇಳ್ತಾರಿಪ್ಪ.